ಸೂಕ್ಷ್ಮ ಲೋಕ ನಿವಾಸಿಗಳ ನಡುವೆ ಪರಸ್ಪರ ಅಭಿಪ್ರಾಯ ವಿನಿಮಯವಾಗುವುದು, ಅಂದರೆ ಅವರು ಮಾತಾಡೋದು ಸಂಪೂರ್ಣವಾಗಿ ದೂರ ಸ್ಪರ್ಶನ ಹಾಗೂ ದೂರದರ್ಶನದ ರೂಪದಲ್ಲಿ, ಲೈಕ್ ಟೆಲಿಪತಿ ಆ ಥರ ವೇಯಲ್ಲಿ ಅವ್ರು ಮಾತಾಡೋದು. ಬಾಯಿ ಬಿಟ್ಟು ನನ್ನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ಬಾಯಿ ಬಿಟ್ಟು ಅವ್ರು ಹೇಳಲ್ಲ. ಸೊ ಮನಸ್ ಮನಸ್ಸಿಂದ ಮನಸ್ಸಿಗೆ ಡೈರೆಕ್ಟ್ ಕಮ್ಯುನಿಕೇಷನ್ ಆಗುತ್ತೆ ಅವರಿಗೆ. ಭೂಲೋಕದಲ್ಲಿರುವಂತೆ ಆಡು ಮಾತು ಬರವಣಿಗೆಗಳಿಂದುಂಟಾಗುವ ಗೊಂದಲವಾಗಲಿ ಅನರ್ಥವಾಗಲಿ ಸೂಕ್ಷ್ಮ ಲೋಕಗಳಲ್ಲಿ ಸಂಭವವೇ ಇಲ್ಲ. ನಾವು ನಮ್ಮ ನಮ್ಮ ಮನಸ್ಸಲ್ಲಿ ಏನೋ ಒಂದು ಯೋಚನೆ ಮಾಡಿರ್ತೀವಿ, ಆದರೆ ಅದನ್ನು ಮಾತಿನ ಮೂಲಕ ನಮಗೆ ಎಷ್ಟೊಂದು ಸಲ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ. ನಾವೇನೋ ಒಂದು ಹೇಳ್ತೀವಿ, ಆದರೆ ಅವರು ಎದುರುಗಡೆ ಇರೋರು ನಮ್ಮ ಮನಸ್ಸಲ್ಲಿ ಇರೋ ಥರನೇ ಅವ್ರು ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಆಗೋದಿಲ್ಲ ಭೂಮಿ ಮೇಲೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಬಟ್ ಸೂಕ್ಷ್ಮ ಲೋಕದಲ್ಲಿ ಡೈರೆಕ್ಟ್ ನಿಮ್ಮ ಮನಸ್ಸಲ್ಲಿ ಏನು ನಡೀತಾ ಇದೆ ಅದು ಡೈರೆಕ್ಟಾಗಿ ನೀವು ಟ್ರಾನ್ಸ್ಫರ್ ಮಾಡ್ಬೋದು ಎದುರುಗಡೆ ಇರೋರಿಗೆ ಅಂತ. ಅಥವಾ ಅವರೆಲ್ಲರೂ ತುಂಬ ದೂರದಲ್ಲಿದ್ದರೆ ಹಾಗೇನೆ ಟೆಲಿಪತಿ ಮೂಲಕನೇ ಅವ್ರಿಗೆ ನಿಮ್ಮ ಮನಸ್ಸಲ್ಲಿ ಏನು ನಡೀತಾ ಇದೆ ಅನ್ನೋದು ಅವ್ರಿಗೆ ಗೊತ್ತಾಗತ್ತೆ ಅಂತ. ಓ ಇದ್ರ ಬಗ್ಗೆ ಹೂವು ಕೋಸಿನ ಕಳವು ವಿಡಿಯೋದಲ್ಲಿ ಈ ಟೆಕ್ನಿಕ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ನೀವು ಆ ವಿಡಿಯೋ ನೋಡ್ಬೋದು. ಸೂಕ್ಷ್ಮ ಲೋಕದಲ್ಲಿ ಜನರ ಸಾಧಾರಣ ಆಯುಷ್ಯ ಭೂಮಿಯ ಮೇಲಿನವರಿಗಿಂತ ಬಹು ದೀರ್ಘವಾದುದು. ಕೆಲವು ಜೀವಿಗಳು ತಮ್ಮ ಸ್ಥೂಲ ಶರೀರಕ್ಕೆ ಸಾವುಂಟಾದೊಡನೆಯೇ ಸಾಮಾನ್ಯವಾಗಿ ಅವರು ಮತ್ತೆ ಭೂಮಿಗೆ ಹಿಂತಿರುಗಬೇಕೆಂದು ತೀವ್ರವಾಗಿ ಬಯಸುವರಾದುದರಿಂದ ಮರುಕ್ಷಣದಲ್ಲಿಯೇ ಭೂಮಿಗೆ ಹಿಂತಿರುಗ್ತಾರೆ. ಒಂದ್ಸತಿ ಫಿಸಿಕಲ್ ಬಾಡಿ ಡೆತ್ ಆದ ತಕ್ಷಣ ಅವ್ರಿಗೆ ಆಸ್ಟ್ರಲ್ ಬಾಡಿ ಸಿಗುತ್ತೆ. ಬಟ್ ಕೆಲವರು ಆಸ್ಟ್ರಲ್ ಬಾಡಿಲಿ ಇರೋಕ್ಕೆ ಇಷ್ಟಪಡಲ್ಲ, ಅವ್ರು ವಾಪಸ್ ಭೂಮಿಗೆ ಹೋಗ್ಬೇಕು ಹೋಗಬೇಕು ಅಂತ ಅವ್ರಿಗೆ ತುಂಬ ಆಸೆ ಇರುತ್ತೆ. ಅವರು ಇಮಿಡಿಯೇಟಾಗಿ ಮತ್ತೆ ಹುಟ್ ಹುಟ್ಟುತ್ತಾರೆ ಅಂತ ಹೇಳಿದ್ದಾರೆ. ಸಾಕಷ್ಟು ಮುಂದುವರಿದ ಜೀವಿಗಳು ಸೂಕ್ಷ್ಮ ಲೋಕದಲ್ಲಿ ದೇಹಧಾರಿಗಳಾಗಿ ಉಳಿಯುವ ಸರಾಸರಿ ಕಾಲಾವಧಿ ಐದು ನೂರರಿಂದ ಒಂದು ಸಾವಿರ ವರ್ಷಗಳು ಭೂಮಿಯ ಲೆಕ್ಕಾಚಾರದ ಪ್ರಕಾರ. ಅಸಾಧಾರಣ ಜೀವಿಗಳು ಸೂಕ್ಷ್ಮ ಲೋಕದಲ್ಲಿ ಸುಮಾರು ಎರಡು ಸಾವಿರ ವರ್ಷಗಳಷ್ಟು ಕಾಲ ಜೀವಿಸುವವರು ಇದ್ದಾರೆ. ಸೂಕ್ಷ್ಮ ಜೀವಿ ತನ್ನ ಪ್ರಕಾಶಮಯವಾದ ದೇಹವನ್ನು ತ್ಯಜಿಸಬೇಕಾದಾಗ ಸಾವಿನೊಡನೆ ವ್ಯಥೆಯಿಂದ ಹೋರಾಡಬೇಕಾದ ಪ್ರಮೇಯ ಇರುವುದಿಲ್ಲ. ಅನಿಷ್ಟವಾದ ಸಾವು, ರೋಗ, ವೃದ್ಧಾಪ್ಯಗಳಿಂದ ಸೂಕ್ಷ್ಮ ಪ್ರಪಂಚವೇನೋ ಮುಕ್ತವಾಗಿದೆ. ಅಂದರೆ ಭೂಮಿ ಮೇಲೆ ಸಾಯುವಾಗ ನಮಗೆ ವೃದ್ಧಾಪ್ಯ ಬರುತ್ತೆ, ರೋಗ ಬಂದು ಸಾಯ್ತಾರೆ, ಕೆಲವರು ಆಕ್ಸಿಡೆಂಟಲ್ಲಿ ಸಾಯ್ತಾರೆ, ಒಟ್ಟಲ್ಲಿ ನೋವಿಂದ ಸಾಯ್ತಾರೆ ಭೂಮಿ ಮೇಲಿರೋರು. ಆದರೆ ಸೂಕ್ಷ್ಮ ಜೀವಿಗಳು ಅವ್ರಿಗೇನಾದ್ರು ಅವ್ ಸೂಕ್ಷ್ಮ ದೇಹಕ್ಕೆ ಸಾವು ಬರ್ತಾ ಇದೆ ಅಂದಾಗ ಯಾವ ನೋವು ಇಲ್ಲದೇನೆ ಅವರು ಅವರ ಸೂಕ್ಷ್ಮ ದೇಹ ಸಾಯುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮುಂದಿನ ಪಾಯಿಂಟ್ ಅವ್ರು ಹೇಳ್ತಾರೆ, ಭೌತ ಶರೀರದ ಸಾವಾದಾಗ ಮನುಷ್ಯ ತನ್ನ ಮಾಂಸಲ ದೇಹದ ಪ್ರಜ್ಞೆಯನ್ನು ಕಳೆದುಕೊಂಡು ಸೂಕ್ಷ್ಮ ಲೋಕದಲ್ಲಿ ಸೂಕ್ಷ್ಮ ಶರೀರದ ಪರಿಜ್ಞಾನವನ್ನು ಹೊಂದುತ್ತಾನೆ. ಕಾಲಾನುಕ್ರಮದಲ್ಲಿ ಸೂಕ್ಷ್ಮ ಶರೀರಕ್ಕೆ ಸಾವು ಒದಗಿದಾಗ ಸೂಕ್ಷ್ಮಲೋಕದ ಹುಟ್ಟು ಸಾವಿನ ಪ್ರಜ್ಞೆಯನ್ನು ಕಳೆದುಕೊಂಡು ಭೌತ ಶರೀರವನ್ನು ಹೊಂದಿ ಮತ್ತೆ ಪುನರ್ಜನ್ಮ ಈ ಭೂಮಿ ಮೇಲೆ ಪುನರ್ಜನ್ಮ ಹೊಂದುತ್ತಾನೆ.
ಹೀಗೆ ಪುನರಾವರ್ತನೆಗೊಳ್ಳುವ ಸೂಕ್ಷ್ಮ ಹಾಗೂ ಭೌತ ಶರೀರದ ಬಂಧನವೆಂಬುದು ತಿಳುವಳಿಕೆ ಮೂಡದ ಜನಗಳಿಗೆ ಪ್ರಾಪ್ತವಾಗುವ ಅನಿವಾರ್ಯ ವಿಧಿ. ಅವ್ರು ಬೇಸಿಕಲಿ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಫಿಸಿಕಲ್ ಬಾಡಿ, ನಮ್ಮ ಭೂಮಿ ಮೇಲಿರೋ ಈ ಬಾಡಿ ಏನಿದೆ ಇದ್ರದ್ದು ಡೆತ್ ಆದಾಗ ನಮಗೆ ಇಮಿಡಿಯೇಟಾಗಿ ಸೂಕ್ಷ್ಮ ಶರೀರ ಬರುತ್ತೆ. ಆ ಸೂಕ್ಷ್ಮ ಶರೀರ ಹೊಂದು ನಾವು ಆ ಸೂಕ್ಷ್ಮ ಲೋಕದಲ್ಲಿ ಇರ್ತೀವಿ. ಆ ಸೂಕ್ಷ್ಮ ಲೋಕದಲ್ಲಿನೂ ಆ ಸೂಕ್ಷ್ಮ ಶರೀರಕ್ಕೆ ಮತ್ತೆ ಸಾವಾದರೆ ಮತ್ತೆ ನಾವು ಎಲ್ಲಿ ಬಂದು ಹುಟ್ತೀವಿ ಅಂದರೆ ಈ ಭೌತ ಶರೀರದಲ್ಲಿ ಬ ಮತ್ತೆ ಬಂದು ಹುಟ್ತೀವಿ, ಈ ಭೂಮಿ ಮೇಲೆ ಮತ್ತೆ ಬಂದು ಹುಟ್ತೀವಿ ಅಂತ. ಅಂದರೆ ಈ ಬಂಧನ ಏನಿದೆ, ಈ ಈ ಇದೊಂದು ಚಕ್ರದಲ್ಲಿ ಸಿಗಾಕೊಂಡಿರ್ತೀವಲ್ಲ ನಾವು, ಇಲ್ಲಿ ಸತ್ತಾಗ ಅಲ್ಲಿ, ಅಲ್ಲಿ ಸತ್ತಾಗ ಇಲ್ಲಿ, ಮತ್ತೆ ಮತ್ತೆ ಹುಟ್ಟುತ್ತಾ ಇರೋದು. ಈ ಬಂಧನ ಏನಿದೆ, ಈ ಭೌತ ಶರೀರದ ಬಂಧನ, ಸೂಕ್ಷ್ಮ ಶರೀರ ಮತ್ತು ಭೌತ ಶರೀರದ ಬಂಧನ ಅನ್ನೋದೇನಿದೆ, ಇದು ತಿಳುವಳಿಕೆ ಮೂಡದ ಜನಗಳಿಗೆ ಪ್ರಾಪ್ತವಾಗುವ ಅನಿವಾರ್ಯ ವಿಧಿ ಅಂತ ಶ್ರೀ ಯುಕ್ತೇಶ್ವರರು ಹೇಳ್ತಾರೆ. ಇಲ್ಲಿ ತಿಳುವಳಿಕೆ ಇಲ್ಲದ ಮೂಢ ಜನಗಳು ಅಂತ ಇವ್ರು ಯಾರಿಗೆ ಹೇಳ್ತಾ ಇದ್ದಾರೆ ಅಂದರೆ, ಯಾರು ವಿಚಾರ ಮಾಡೋದಿಲ್ವೋ ಕೂತ್ಕೊಂಡು, ಇದೆಲ್ಲ ಏನು, ಈ ಸಾವು ಅಂದ್ರೇನು, ಈ ಹುಟ್ಟು ಅಂದ್ರೇನು, ಹುಟ್ಟಿರೋದೇನಕ್ಕೆ, ಇದನ್ನೆಲ್ಲ ವಿಚಾರ ಮಾಡದೆ ಕೇವಲ ಈ ಭೂಮಿನೇ ಅಲ್ಟಿಮೇಟ್ ರಿಯಾಲಿಟಿ, ಇದ್ರ ಮೇಲೆ ಇರೋದಷ್ಟೇ ಸತ್ಯ, ಸತ್ತ ಮೇಲೆ ಏನೂ ಆಗೋದಿಲ್ಲ, ನಾವೆಲ್ಲೂ ಹೋಗೋದಿಲ್ಲ, ಈ ಥರದ್ದೆಲ್ಲ ಒಂದು ನಂಬಿಕೆಗಳಿರುತ್ತೆ ಕೆಲವ್ರಿಗೆ. ಇದು ಇವಾಗ ಏನು ನೋಡ್ತಾ ಇದೀವಿ ನಾವು ಅಷ್ಟೇ ರಿಯಲ್ ಆಗಿರೋದು ಅನ್ನೋದು ಒಂದು ನಂಬಿಕೆ ಇರುತ್ತೆ. ಮತ್ತು ತಮ್ಮ ಅನೇಕ ಆಸೆಗಳನ್ನ ಈಡೇರಿಸ್ಕೊಳ್ಳೋಕ್ಕೆ ಅವ್ರು ಬದುಕ್ತಾ ಇರ್ತಾರೆ, ಭೂಮಿ ಮೇಲೆ ತಮ್ಮ ಅನೇಕ ಆಸೆಗಳನ್ನ ಈಡೇರಿಸ್ಕೊಳ್ಳೋಕ್ಕೆ ಅವ್ರು ಬದುಕ್ತಾ ಇರ್ತಾರೆ. ಅಂಥವ್ರನ್ನ ಇವರು ಮೂಢ ಜನಗಳು ಅಂತ ಹೇಳಿ ಹೇಳಿದ್ದಾರೆ ಯುಕ್ತೇಶ್ವರರು. ಏಕೆಂದರೆ ಸತ್ತ ಮೇಲೆ ಅವ್ರ ಐಡಿಯಾನೇ ಇರೋದಿಲ್ಲ ಏನಾಗ್ತಾ ಇದೆ ಅಂತ. ಅವ್ರು ಮತ್ತೆ ವಾಪಸ್ ಭೂಮಿಗೆ ಬಂದೇ ಬರ್ತಾರೆ, ಯಾಕೆಂದರೆ ಅವ್ರ ಆಸೆಗಳು ಅಷ್ಟೊಂದು ಇರುತ್ತೆ. ಸೊ ಅವ್ರು ಮತ್ತೆ ವಾಪಸ್ ಭೂಮಿಗೆ ಬಂದೇ ಬರ್ತಾರೆ ಅನ್ನೋದು ಮೂಢ ಜನ ಮೂಢ ಜನಗಳು ಈ ಥರ ಸೈಕಲಲ್ಲಿ ಸಿಕ್ಕಾಕೊಂಡಿರ್ತಾರೆ, ಅದು ಅವ್ರಿಗೆ ಗೊತ್ತಾಗೋದಿಲ್ಲ ಅಂತ ಯುಕ್ತೇಶ್ವರರು ಇಲ್ಲಿ ಹೇಳ್ತಾ ಇದ್ದಾರೆ. ಈಗ ನಾವು ಕೂಡ ಮೂಢ ಜನಗಳೇ ಈ ಗುಂಪಲ್ಲಿ ಸೇರ್ಕೊತೀವಿ, ಮೂಢ ಜನಗಳ ಗುಂಪಲ್ಲೇ ಸೇರ್ಕೋತೀವಿ. ಯಾಕೆ ಅಂದರೆ ನಾವಿವಾಗ ಭೂಮಿ ಮೇಲೆ ಹುಟ್ಟಿದೀವಲ್ವಾ, ನಾ ನಮಗೆ ಇಷ್ಟೊತ್ತಿಗಾಗಲೇ ತಿಳುವಳಿಕೆ ಇರ್ತಿತ್ತು ಅಂದರೆ ನಾವು ಇಷ್ಟೊತ್ತಿಗಾಗಲೇ ಆಸ್ಟ್ರಲ್ ವರ್ಲ್ಡಲ್ಲಿ ಇರ್ತಾ ಇದ್ವಿ, ಅದರಿಂದ ಮೇಲಿನ ಕಾರಣಲೋಕಕ್ಕೆ ಹೋಗಿರ್ತಾ ಇದ್ವಿ. ನಮಗಿನ್ನೂ ಆ ತಿಳುವಳಿಕೆ ಇಲ್ಲದಿರೋ ಕಾರಣ, ನಮಗಿನ್ನೂ ಆಸೆಗಳಿರುವ ಕಾರಣದಿಂದಲೇ ನಾವು ಭೂಮಿ ಮೇಲೆ ಹುಟ್ಟಿದ್ದೀವಿ, ಆ ಮೂಢ ಜನಗಳ ಗುಂಪಿಗೆ ನಾವು ಸೇರಿದ್ದೀವಿ. ಆದರೆ ಇನ್ಮೇಲಿಂದ ನಾವು ತಿಳುವಳಿಕೆ ತಗೊಳ್ಳೋಣ. ಸೊ ಮುಂದಿನ ಪಾಯಿಂಟ್ ಅವ್ರು ಹೇಳ್ತಾರೆ, ರೋಗದಿಂದಲೋ ಮತ್ತಿತರ ಕಾರಣಗಳಿಂದಲೋ ಬದುಕುವ ಆಸೆ ತೀರಾ ತತ್ತರಿಸಿದಾಗ ಮನುಷ್ಯನಿಗೆ ಸಾವು ಬರುತ್ತದೆ. ಮಂದವಾದ ಮಾಂಸದ ಹೊರಹೊದಿಕೆ ತಾತ್ಕಾಲಿಕವಾಗಿ ವರ್ಜಿಸಲ್ಪಡುತ್ತದೆ. ಆದರೆ ಆತ್ಮ ಮಾತ್ರ, ಅಂದರೆ ಆತ್ಮ ಅಂದರೆ ಕಾನ್ಷಿಯಸ್ನೆಸ್ ಮಾತ್ರ ಸೂಕ್ಷ್ಮ ಹಾಗೂ ಕಾರಣ ಶರೀರಗಳಲ್ಲಿ ಹುದುಕಿಕೊಂಡಿರುತ್ತದೆ. ಮೂರು ಶರೀರಗಳನ್ನು ಒಟ್ಟಿಗೆ ಹಿಡಿದಿಟ್ಟಿರುವ ಶಕ್ತಿ ಎಂದರೆ ಆಸೆ. ಈಡೇರದ ಆಸೆಗಳೇ ಮನುಷ್ಯನ ಪರಾಧೀನತೆಗೆ ಪ್ರಚೋದಕ ಶಕ್ತಿಯಾಗಿರುವುದು. ಮುಂಚೆ ಕರ್ಮದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದಾಗ ಹೇಳಿದ್ದೆ, ಆಸೆ ಅನ್ನೋದು ಹೆಂಗೆ ನಾವು ಮತ್ತೆ ಮತ್ತೆ ಹುಟ್ಟು ಬರೋದಕ್ಕೆ ಕಾರಣ ಆಗ್ತಾ ಇದೆ ಅಂತ.
ಶ್ರೀ ಯುಕ್ತೇಶ್ವರರು ಇದರಲ್ಲಿ ಅದನ್ನೇ ಹೇಳಿದ್ದಾರೆ. ಈ ಭೌತ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರದೊಳಗಡೆ ಆತ್ಮ ಬಂಧ ಬಂಧನ ಆಗಿರೋದಕ್ಕೆ, ಅಂದರೆ ಈ ಕಾನ್ಷಿಯಸ್ನೆಸ್ ಈ ಮೂರು ದೇಹದಲ್ಲಿ ಸಿಕ್ಕಾಕೊಂಡಿರುತ್ತೆ, ಅಂದರೆ ಇಲ್ಯೂಷನ್ ಒಳಗಡೆ ಸಿಕ್ಕಾಕೊಂಡಿರೋದಕ್ಕೆ ಕಾರಣ ಆಸೆ. ಈಡೇರದ ಆಸೆಗಳು ಮನುಷ್ಯನ ಪರಾಧೀನತೆಗೆ ಪ್ರಚೋದಕ ಶಕ್ತಿಯಾಗಿರುವುದು ಅಂತ ಹೇಳಿದ್ದಾರೆ. ಭೌತವಾದ ಆಸೆಗಳೆಲ್ಲವೂ ಸ್ವಾರ್ಥ ಹಾಗೂ ಇಂದ್ರಿಯ ಸುಖಾಭಿಲಾಷೆಯಿಂದ ಪ್ರೇರಿತವಾದವು. ಅಂದರೆ ಭೌತವಾದ ಆಸೆಗಳು ಅಂದರೆ ನಮ್ಮ ಫಿಸಿಕಲ್ ಬಾಡಿಯಲ್ಲಿದ್ದಾಗ ನಮಗಿರುವಂಥ ಆಸೆಗಳು ಯೂಶ್ವಲಿ ಸ್ವಾರ್ಥತೆಯಿಂದ ತುಂಬಿರುತ್ತೆ. ನಿಸ್ವಾರ್ಥವಾಗಿರುವಂಥ ಆಸೆಗಳು ಅಂತೂ ನಮಗೆ ಹೆಚ್ಚು ಇರೋದೇ ಇಲ್ಲ ಭೌತ ಶರೀರದಲ್ಲಿದ್ದಾಗ. ಮತ್ತು ಇಂದ್ರಿಯ ಸುಖಾಭಿಲಾಷೆಯಿಂದ ಪ್ರೇರಿತವಾಗಿರುತ್ತೆ. ಅಂದರೆ ಈ ಸೆನ್ಸ್ ಆರ್ಗನ್ಸ್ ಇರುತ್ತಲ್ಲ, ಐದು ಸೆನ್ಸ್ ಆರ್ಗನ್ಸು, ಅದರ ಸುಖಾಭಿಲಾಷೆನ ಈಡೇರಿಸ್ಕೊಳ್ಳೋದಕ್ಕೇ ನಮಗೆ ಆಸೆಗಳು ಜಾಸ್ತಿ ಇರುತ್ತೆ. ಈಗ ಲೈಕ್ ಕಣ್ಣದು ಅಂದರೆ ನಾವು ಏನೋ ಒಂದು ಚೆನ್ನಾಗಿರೋದನ್ನ ನೋಡಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಕಿವಿ ಅಂದರೆ ಇಂಪಾಗಿರೋದೊಂದು ಏನೋ ಕೇಳಬೇಕು ಅನ್ನೋದು ಆಸೆ ಇರುತ್ತೆ. ಚರ್ಮಕ್ಕೂ ಅಷ್ಟೇ, ತುಂಬ ಸೆಕೆ ಆದ್ರೂ ನಮಗೆ ಇರಿಟೇಷನ್ ಆಗುತ್ತೆ, ತುಂಬ ಕೋಲ್ಡ್ ಆದ್ರೂ ಇರಿಟೇಷನ್ ಆಗುತ್ತೆ. ಕರೆಕ್ಟಾಗಿರಬೇಕು ವೆದರು. ಮತ್ತು ನಾಲಿಗೆ ಬಗ್ಗೆ ಏನು ಕೇಳಲೇಬೇಕಾಗಿಲ್ಲ, ರುಚಿ ಇಲ್ಲದೆ ಇರೋಂಥ ಫುಡ್ ನಾವು ತಿನ್ನೋಕ್ಕೆ ಹೋಗ್ತೀವಾ? ಇಲ್ಲ. ಮತ್ತು ಸ್ಮೆಲ್ ಕೂಡ, ಯಾರಾದರೂ ಕಸ ತೊಟ್ಟಿ ಹತ್ರ ಜೀ ಮನೆ ಕಟ್ಕೊಂಡು ಇರೋಕ್ಕೆ ಇಷ್ಟಪಡ್ತಾರಾ? ಇಲ್ಲ, ಅವ್ರಿಗೂ ಒಳ್ಳೆ ಪರಿಮಳ ಇರಬೇಕು, ಒಳ್ಳೆ ಗಾಳಿ ಇರಬೇಕು. ಸೊ ಈ ಇಂದ್ರಿಯ ಸುಖಾಭಿಲಾಷೆಗಳನ್ನ ಪೂರೈಸ್ಕೊಳ್ಳೋದಕ್ಕೇ ನಮ್ಮ ಆಸೆಗಳು ಇರುತ್ತೆ ಭೌತ ಶರೀರಕ್ಕೆ. ಆದರೆ ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರಗಳಿಗೆ ಆಸೆಗಳು ಭೌತ ಶರೀರದಷ್ಟು ತೀವ್ರವಾಗಿರೋದಿಲ್ಲ, ಇಂಟೆನ್ಸ್ ಆಗಿರೋದಿಲ್ಲ. ಅವಕ್ಕೆ ಇನ್ನು ಕಡಿಮೆ ಇರುತ್ತೆ, ಆಸೆಗಳ ಮಟ್ಟ ಅದಕ್ಕೆ ಕಡಿಮೆ ಇರುತ್ತೆ, ಅಂದರೆ ಫಿಸಿಕಲ್ ಬಾಡಿಗೆ ಜಾಸ್ತಿ ಇರುತ್ತೆ. ಆಗ ಯೋಗಾನಂದರು ಕೇಳ್ತಾರೆ, ಕಾರಣ ಶರೀರದ ಬಗ್ಗೆ ಇನ್ನಷ್ಟು ಹೇಳಿ ಅಂತ ಗುರುಗಳನ್ನ ಕೇಳ್ಕೊತಾರೆ. ಅವಾಗ ಶ್ರೀ ಯುಕ್ತೇಶ್ವರರು ಇನ್ನಷ್ಟು ಬ ಕಾರಣ ಶರೀರದ ಬಗ್ಗೆ ಹೇಳ್ತಾರೆ. ಕಾರಣ ಶರೀರದ ಆಸೆಗಳು ದರ್ಶನ ಮಾತ್ರದಿಂದಲೇ ಪೂರ್ಣಗೊಳ್ಳುವವು. ಇನ್ನೇನು ಸ್ವತಂತ್ರವಾಗಲಿರುವ ಕಾರಣ ಶರೀರದಲ್ಲಿ ಮಾತ್ರವೇ ಬಂಧಿತವಾಗಿರುವ ಜೀವಿಗಳು ಇಡೀ ಬ್ರಹ್ಮಾಂಡವು ಭಗವಂತನ ಕನಸಿನ ಕನಸು ಎಂಬುದನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಇದು ತುಂಬ ಇಂಪಾರ್ಟೆಂಟು. ಇದರಲ್ಲಿ ಅದ್ವೈತದ ಒಂದು ತತ್ವ ಇದೆ. ಕಾರಣ ಶರೀರದಲ್ಲಿ ಮಾತ್ರವೇ ಬಂಧಿತವಾಗಿರುವ ಜೀವಿಗಳು ಇಡೀ ಬ್ರಹ್ಮಾಂಡವು ಭಗವಂತನ ಕನಸಿನ ಕನಸು ಎಂಬುದನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅಂದರೆ ಕನಸು ಅಂದರೆ ಏನು? ಇಲ್ಯೂಷನ್. ಈ ಬ್ರಹ್ಮಾಂಡವು ಭಗವಂತನ ಕನಸು, ಈಗ ಬ್ರಹ್ಮನ್ ಕಾಣ್ತಾ ಇರುವಂಥ ಒಂದು ಕನಸಿದು ಅನ್ನೋದನ್ನು ಅವರು ಅರ್ಥ ಮಾಡ್ಕೋತಾರೆ ಅಂತ ಹೇಳಿದ್ದಾರೆ.
ಅವರು ತಮ್ಮ ಮನಸ್ಸಿನಲ್ಲಿ ಕೇವಲ ಯೋಚಿಸಿಕೊಂಡ ಮಾತ್ರಕ್ಕೆ ಏನನ್ನು ಬೇಕಾದರೂ ಆವಿರ್ಭೂತವಾಗುವಂತೆ ಮಾಡಿಕೊಳ್ಳಬಲ್ಲರು. ಆದ್ದರಿಂದ ಸ್ಥೂಲ ಶರೀರದ ಇಂದ್ರಿಯ ಸುಖಗಳು, ಸೂಕ್ಷ್ಮ ಶರೀರದ ವಿಲಾಸಗಳು ಆತ್ಮದ ಅತಿ ನವುರಾದ ಸಂವೇದನ ಶಕ್ತಿಗೆ ಅತಿ ಸ್ಥೂಲವೆಂದು, ಉಸಿರು ಕಟ್ಟಿಸುವಂತಹದ್ದೆಂದು ಕಾರಣಶರೀರಿಗಳು ಭಾವಿಸುತ್ತಾರೆ. ಕಾರಣಶರೀರಿಗಳು ತಮ್ಮ ಅಪೇಕ್ಷೆಗಳನ್ನು ಆ ಕ್ಷಣವೇ ಆವಿರ್ಭೂತವಾಗಿಸಿಕೊಂಡು ಈಡೇರಿಸಿಕೊಳ್ಳುತ್ತಾರೆ. ಭಾವನೆಯಲ್ಲಿ ಮಾತ್ರ ಇದೆ ಎಂಬಂತೆ ಕಾರಣ ಶರೀರದ ಅತಿ ಸೂಕ್ಷ್ಮ ಆವರಣದಿಂದ ಮಾತ್ರವೇ ಮುಸುಕಲ್ಪಟ್ಟ ಆತ್ಮಗಳು ಸೃಷ್ಟಿಕರ್ತನಂತೆಯೇ ವಿಶ್ವಗಳನ್ನು ಕೂಡ ಸೃಷ್ಟಿಸಬಲ್ಲರು. ಅಂದರೆ ಕಾರಣ ಶರೀರದಲ್ಲಿ ಯಾರಿರ್ತಾರಲ್ಲ ಅವರು ಈ ಫಿಸಿಕಲ್ ವರ್ಲ್ಡ್ ಹೆಂಗೆ ಕ್ರಿಯೇಟ್ ಆಗಿದೆ, ಅಂದರೆ ದೇವರು ಈ ಫಿಸಿಕಲ್ ವರ್ಲ್ಡ್ನ ಕ್ರಿಯೇಟ್ ಮಾಡಿದೆ, ಯೂನಿವರ್ಸ್ನ ಕ್ರಿಯೇಟ್ ಮಾಡಿದ್ದಾನೆ ಅಂತ ಹೆಂಗೆ ಹೇಳ್ತಾರೆ, ಅದೇ ರೀತಿ ಕಾರಣ ಶರೀರದಲ್ಲಿರುವಂಥವರು ಈ ಥರ ಒಂದು ಫಿಸಿಕಲ್ ವರ್ಲ್ಡ್ನ, ಯೂನಿವರ್ಸ್ನ ಅವರು ಸೃಷ್ಟಿ ಮಾಡುವಂಥ ಒಂದು ಸಾಮರ್ಥ್ಯ ಅವ್ರಿಗಿರುತ್ತೆ. ಒಂದು ವಿಶ್ವವನ್ನೇ ಸೃಷ್ಟಿ ಮಾಡುವಂಥ ಸಾಮರ್ಥ್ಯ ಅವ್ರಿಗೆ ಇರುತ್ತೆ. ಅಂದರೆ ನಾವು ಈಗ ಈ ಭೂ ಇದೊಂದು ವಿಶ್ವ ಇದೆ, ನಾವು ಒಂದು ವಿಶ್ವದಲ್ಲಿದ್ದೀವಿ. ಭೂಮಿ ಇದೆ, ಆಕಾಶ ಇದೆ, ಗ್ರಹಗಳಿದ್ದಾವೆ, ನಕ್ಷತ್ರಗಳಿದ್ದಾವೆ, ಕೋಟ್ಯಾಂತರ ಗ್ಯಾಲಕ್ಸಿಗಳಿದೆ. ಇದೆಲ್ಲ ಸೇರಿ ಒಂದು ವಿಶ್ವ ಆಗಿದೆ ಅಲ್ಲ. ಇದನ್ನು ಸೃಷ್ಟಿ ಮಾಡಿರುವಂಥ ಬ್ರಹ್ಮ ಇವಾಗ ಕಾರಣಲೋಕದಲ್ಲಿ ಇದ್ದು ಇದನ್ನು ಸೃಷ್ಟಿ ಮಾಡಿದ್ದಾನೆ, ಇದರೊಳಗಡೆ ನಾವಿದ್ದೀವಿ ಅಂತ ಇದರ ಅರ್ಥ. ಆ ಬ್ರಹ್ಮ ಕೂಡ ಕಾರಣ ಶರೀರ ಹೊಂದಿರುವಂತಹ ಒಂದು ಆತ್ಮ. ಆತ್ಮವು ಎಲ್ಲಿಯವರೆಗೆ ಒಂದೋ ಎರಡೋ ಮೂರೋ ಶರೀರವೆಂಬ ಸೀಸೆಗಳಲ್ಲಿ ಹುದುಗಿಕೊಂಡು ಅಜ್ಞಾನ ಮತ್ತು ಆಸೆಗಳೆಂಬ ಬಿರಟೆಗಳಿಂದ ಭದ್ರವಾಗಿ ಮುಚ್ಚಲ್ಪಟ್ಟಿರುತ್ತದೆಯೋ ಅಲ್ಲಿಯವರೆಗೂ ಅವನು ಪರಮಾತ್ಮನೆಂಬ ಅಂದರೆ ಪ್ರಿಯೋ ಪ್ಯೂರ್ ಕಾನ್ಷಿಯಸ್ನೆಸ್ ಎಂಬ ಸಾಗರದಲ್ಲಿ ಕಲೆಯಲಾರ. ಆ ಸ್ಥೂಲವಾದ ಭೌತ ಘಟ ಅಂದರೆ ಈ ಫಿಸಿಕಲ್ ಬಾಡಿ ಏನಿದೆ ಅದಕ್ಕೆ ಸಾವಿಂಬ ಸುತ್ತಿಗೆಯಿಂದ ನಾಶಗೊಳಿಸಲ್ಪಟ್ಟಾಗ ಉಳಿದೆರಡು ಶರೀರಗಳು ಅಂದರೆ ಸೂಕ್ಷ್ಮ ಹಾಗೂ ಕಾರಣ ಶರೀರಗಳು ಎರಡು ಇನ್ನೂ ಅಸ್ತಿತ್ವದಲ್ಲಿ ಇದ್ದು ಆತ್ಮವನ್ನು ಸರ್ವಾಂತರ್ಯಾಮಿಯಾದ ಪರಮಾತ್ಮನಲ್ಲಿ ಅಂದರೆ ಪ್ಯೂರ್ ಕಾನ್ಷಿಯಸ್ನೆಸ್ಸಲ್ಲಿ ಪ್ರಜ್ಞಾಪೂರ್ವಕವಾಗಿ ಐಕ್ಯವಾಗದಂತೆ ತಪ್ಪಿಸುತ್ತವೆ. ಸೊ ಫಿಸಿಕಲ್ ಬಾಡಿಗೆ ಡೆತ್ ಆದಾಗ ಇನ್ನೂ ಎರಡು ಬಾಡಿ ಇರುತ್ತೆ ನಮಗೆ, ಕಾಸಲ್ ಆಸ್ಟ್ರಲ್ ಮತ್ತು ಕಾಸಲ್, ಸೂಕ್ಷ್ಮ ಮತ್ತು ಕಾರಣ ಶರೀರ ಎರಡು ಇರುತ್ತೆ. ಆ ಎರಡು ಈ ಪ್ಯೂರ್ ಕಾನ್ಷಿಯಸ್ನೆಸ್ನ ಒಳಗಡೆ ಹಿಡಿದಿಟ್ಕೊ ಒಳಗಡೆ ಅನ್ನೋದಕ್ಕಿಂತ ಅದೊಂದು ಇಲ್ಯೂಷನ್ನಿಂದ ಬಂಧನ ಮಾಡಿಬಿಟ್ಟಿರುತ್ತೆ. ನಿ ನಾವು ಪ್ಯೂರ್ ಕಾನ್ಷಿಯಸ್ನೆಸ್ ಅಂತ ನಮಗೆ ರಿಯಲೈಸ್ ಆಗೋದಕ್ಕೆ ಈ ಇನ್ನೂ ಎರಡು ಶರೀರಗಳು ನಮಗೆ ಅಡ್ಡ ಬರ್ತಾ ಇರುತ್ತೆ ಫಿಸಿಕಲ್ ಡೆತ್ ಆದಮೇಲೂ.
ವಿವೇಕದ ಮೂಲಕ ನಿಷ್ಕಾಮ ಸ್ಥಿತಿಯನ್ನು ಮುಟ್ಟಿದುದೇ ಆದರೆ ಅದರ ಶಕ್ತಿ ಉಳಿದೆರಡು ಶರೀರಗಳನ್ನು ಕರಗಿಸಿಬಿಡುತ್ತದೆ. ವಿವೇಕದ ಮೂಲಕ ನಿಷ್ಕಾಮ ಸ್ಥಿತಿಯನ್ನು ಮುಟ್ಟಿದುದೇ ಆದರೆ ಅಂದರೆ ವಿಚಾರ ಮಾಡುವ ಮೂಲಕ ಯಾವ್ದು ಇದೇನಿದು ರಿಯಾಲಿಟಿ ಅಂದರೆ ಏನು, ಇದೆಲ್ಲ ಹೆಂಗೆ, ಇದೆಲ್ಲ ಹೆಂಗೆ ಸೃಷ್ಟಿಯಾಗಿದೆ, ನಾನು ನಿಜವಾಗ್ಲೂ ಹೆಂಗೆ ಸೃಷ್ಟಿಯಾಗಿದ್ದೀನಿ, ಈ ಥರ ಒಂದು ವಿವೇಕದ ಪ್ರಶ್ನೆಗಳನ್ನು ಕೇಳ್ಕೊತ ಕೇಳ್ಕೊತ ಅದಕ್ಕೆ ಉತ್ತರ ಕಂಡಿಡ್ಕೋತಾ ಕಂಡಿಡ್ಕೊತ ಓಕೆ ಕೊನೆಗೊಂದ್ಸಲಿ ಗೊತ್ತಾಗುತ್ತೆ, ಓಕೆ ಈ ಆಸೆಗಳಿಂದನೇ ನಾನು ಮತ್ತೆ ಮತ್ತೆ ಹುಟ್ಟಿ ಹುಟ್ಟಿ ಬರ್ತಾ ಇರೋದು ಅಂತ ಗೊತ್ತಾಗ ಗೊತ್ತಾದಾಗ ಒಂದೊಂದು ನಿಷ್ಕಾಮ ಸ್ಥಿತಿಯನ್ನು, ಆಸೆಗಳೆಲ್ಲ ನಾಶವಾಗುವಂಥ ಒಂದು ಸ್ಥಿತಿ, ನಿಷ್ಕಾಮ ಸ್ಥಿತಿಯನ್ನು ಮುಟ್ಟಿದಾಗ ಆ ಶಕ್ತಿ ಏನಿರುತ್ತೆ ಅದು ಉಳಿದ ಎರಡ ಮತ್ತೆ ಉಳಿದ ಇನ್ನೆರಡು ಶರೀರಗಳನ್ನು ಕರಗಿಸಿ ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಕಿರಿದಾದ ಮಾನವನ ಆತ್ಮ ಕಡೆಗೂ ಸ್ವತಂತ್ರವಾಗಿ ಹೊರಬೀಳುತ್ತದೆ. ಆಗ ಅನಂತತೆಯಲ್ಲಿ ಅದು ಲೀನವಾಗಿ ಬಿಡುತ್ತದೆ. ಕಿರಿದಾದ ಮಾನವನ ಆತ್ಮ ಅಂತ ಇಲ್ಲಿ ಹೇ ಏನು ಹೇಳ್ತಾ ಇದ್ದಾರೆ, ಅದಕ್ಕೊಂದು ಅನಾಲಜಿ ನೋಡೋಣ. ಈಗ ಒಂದು ಆತ್ಮನ ನಾವು ಹೆಂಗೆ ಅರ್ಥ ಮಾಡ್ಕೋಬಹುದು ಅಂದರೆ, ಆತ್ಮಕ್ಕೆ ತೀರಾ ಹತ್ತಿರವಾದಂಥ ನಮ್ಮ ಅನುಭವಕ್ಕೆ ಸಿಗುವಂಥದ್ದು ಉದಾಹರಣೆ ಕಂಪ್ಯಾರಿಸನ್ಗೆ ಕೊಡಬಹುದು ಅಂದರೆ ಅದು ಆಕಾಶ. ಆಕಾಶ ಎಲ್ಲಿಲ್ಲ? ಅದು ಆಕಾಶ ಎಲ್ಲಿಲ್ಲ? ಆಕಾಶ ಇಲ್ಲದಿರೋ ಜಾಗ ಏನಾದರೂ ಇದೆಯಾ? ಜಾಗ ಅಂದ್ರೇ ಆಕಾಶ ಅಂತ ಅರ್ಥ. ಎಲ್ಲವೂ ಆಕಾಶದೊಳಗಡೆನೇ ಇರೋದು. ಆಕಾಶನ ಬಿಟ್ಟು ಬೇರೆ ಹೊರಗಿದೆ ಅಂದರೆ ಆ ಹೊರಗಿರೋದು ಏನು? ಅದು ಕೂಡ ಒಂದು ಆಕಾಶ. ಅಲ್ಲೂ ಜಾಗ, ಹೊರಗಿನ ಜಾಗ ಅಂದರೆ ಅಲ್ಲೂ ಆಕಾಶನೇ ಇರಬೇಕಲ್ಲ. ಆಕಾಶನ ಬಿಟ್ಟು ಬೇರೆ ಏನು ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅರ್ಥ ಇಲ್ಲಿಗೆ. ಆಕಾಶ ಇಲ್ಲದೆ ಯಾವುದೇ ಒಂದು ವಸ್ತು ಇರೋಕ್ಕೆ ಸಾಧ್ಯನಾ? ಇವಾಗ ಒಂದು ಕಾರ್ ನಿಂತಿದೆ, ಒಂದು ಮನೆ ಇದೆ, ಒಂದು ಮರ ಇದೆ, ಒಂದು ನದಿ ಇದೆ, ಇವೆಲ್ಲ ಎಲ್ಲಿದೆ? ಜಾಗದಲ್ಲಿದೆ, ಒಂದೊಂದು ಜಾಗದಲ್ಲಿದೆ. ಜಾಗ ಅಂದ್ರೇ ಆಕಾಶ. ಆ ಆಕಾಶನ ಬಿಟ್ಟು ನಾವೆಲ್ಲಿದ್ದೀವಿ? ನಾನು ನಮ್ಮ ದೇಹಗಳೆಲ್ಲಿದೆ? ನಮ್ಮ ದೇಹನೂ ಆಕಾಶದೊಳಗಡೆನೇ ಇದೆ. ಮತ್ತು ಈ ಆಕಾಶ ಎಲ್ಲಿದೆ? ಆಕಾಶ ಯಾವುದ್ರೊಳಗಡೆ ಇದೆ ಅಂದರೆ ಆ ಪ್ಯೂರ್ ಕಾನ್ಷಿಯಸ್ನೆಸ್ಸಲ್ಲೇ ಈ ಆಕಾಶ ಇರೋದು. ಹೆಂಗೆ ಎಲ್ಲ ವಸ್ತುಗಳು ಆಕಾಶನ ಬಿಟ್ಟು ಇರೋಕ್ಕಾಗೋದಿಲ್ವೋ ಹಾಗೆ ಈ ಆಕಾಶನೂ ಕೂಡ ಎಲ್ಲಿದೆ ಅಂದರೆ ಆ ಪ್ಯೂರ್ ಕಾನ್ಷಿಯಸ್ನೆಸ್ಸಲ್ಲಿದೆ. ಈಗ ಒಂದು ಮಡಕೆ ಉದಾಹರಣೆ ತಗೊಳ್ಳೋಣ. ಮಡಕೆ ಒಳಗಡೆ ಏನಿದೆ? ಒಂದು ಖಾಲಿ ಮಡಕೆ ಒಳಗಡೆ ಏನಿರುತ್ತೆ? ಖಾಲಿ ಇರುತ್ತೆ. ಖಾಲಿ ಅಂದರೆ ಆಕಾಶ. ಅಲ್ಲಿ ಖಾಲಿ ಜಾಗ ಇರುತ್ತೆ ಮಡಕೆ ಒಳಗಡೆ, ಅದೊಂದು ಆಕಾಶ ಅಲ್ವಾ? ಅದನ್ನು ಇಲ್ಲಿ ಕಿರಿದಾದ ಮಾನವನ ಆತ್ಮ ಅಂತ ಇವ್ರು ಹೇಳ್ತಾ ಇದ್ದಾರೆ. ಆ ಮಡಕೆ ಒಳಗಡೆ ಇರುವಂಥ ಆಕಾಶ ಎಷ್ಟಿದೆಯಲ್ಲ, ಸಣ್ಣ ಪ್ರಮಾಣದ ಒಂದು ಆಕಾಶ ಇದೆಯಲ್ಲ, ಅದನ್ನು ಕಿರಿದಾದ ಮಾನವನ ಆತ್ಮ ಅಂದರೆ ಈ ದೇಹದೊಳಗಡೆ ಆತ್ಮ ಏನಿದೆ ಅಂತ ಹೇಳ್ತಾ ಇದೀವಿ ನಾವು, ಕಾನ್ಷಿಯಸ್ನೆಸ್ ಏನಿದೆ ಅಂತ ಹೇಳ್ತಾ ಇದ್ದೀವಿ, ಅದು ಕಿರಿದಾದ ಮಾನವನ ಆತ್ಮ ಅಂದರೆ ಆ ಮಡಕೆ ಒಳಗಡೆ ಇರುವ ಆಕಾಶದ ಥರ. ಇವಾಗ ಆ ಮಡಕೆ ಒಡೆದೋಯ್ತು ಅಂತ ಅಂದ್ಕೊಳ್ಳೋಣ, ಅಂದರೆ ಈ ದೇಹ ತೀರ ಈ ದೇಹ ಸತ್ತೋಯ್ತು ಅಂತ ಅಂದ್ಕೊಳ್ಳೋಣ. ಆ ಮಡಕೆ ಒಡೆಯೋದು ಮತ್ತು ಈ ದೇಹ ಸಾಯೋದು ಅಂತ ಎರಡೂ ಒಂದೇ ಥರ ಕಂಪ್ಯಾರಿಸನ್ ಮಾಡಿದ್ರೆ ಆ ಮಡಕೆ ಒಳಗಡೆ ಇದ್ದ ಆಕಾಶ ಎಲ್ಲಿ ಹೋಗುತ್ತೆ? ಹೊರಗಿರುವ ಆ ಮಡಕೆಯಿಂದ ಹೊರಗಿತ್ತಲ್ಲ ಬೇರೆ ಅನಂತವಾದ ಆಕಾಶ, ಅದ್ರ ಜೊತೆ ಲೀನ ಆಗ್ಬಿಡುತ್ತೆ, ಕರಗೋಗ್ಬಿಡುತ್ತೆ, ಅದ್ರ ಜೊತೆ ಒಂದಾಗ್ಬಿಡುತ್ತೆ. ಹಾಗೇನೆ ಈ ದೇಹದೊಳಗಡೆ ಇರುವಂಥ ಕಾನ್ಷಿಯಸ್ನೆಸ್ ಕೂಡ ಈ ದೇಹ, ಈ ಮೂರು ದೇಹಗಳು ಮೂರು ದೇಹಗಳು ಸತ್ತೋದಾಗ, like physical body, astral body and causal body, ಮೂರು ಬಾಡಿನೂ ಸತ್ತೋದಾಗ ಏನಾಗುತ್ತೆ? ಆ ಕಾನ್ಷಿಯಸ್ನೆಸ್ ಕೂಡ ಹೊರಗಿರೋ ಈ ದೇಹವನ್ನು ಬಿಟ್ಟು ಹೊರಗಿರುವ ಅಗಾಧ ಪ್ರಮಾಣವಾದ ಅನಂತವಾದ ಕಾನ್ಷಿಯಸ್ನೆಸ್ಸಲ್ಲಿ ಲೀನ ಆಗಿಬಿಡುತ್ತೆ ಅಂತ ಅವ್ರು ಹೇಳ್ತಾ ಇರೋದು. ಆಗ ಯೋಗಾನಂದ ಅವರು ಕೇಳ್ತಾರೆ, ಮತ್ತಷ್ಟು ಕಾರಣ ಪ್ರಪಂಚದ ಬಗ್ಗೆ ಹೇಳಿ ಗುರುಗಳೇ ಅಂತ ಕೇಳಿದಾಗ ಗುರುಗಳು ಹೇಳ್ತಾರೆ, ಕಾರಣ ಶರೀರಿಗಳ ಪ್ರಪಂಚ ವರ್ಣಿಸಲಾಗದಷ್ಟು ಸೂಕ್ಷ್ಮ. ಅದನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಎಂತಹ ಅದ್ಭುತ ಏಕಾಗ್ರತಾ ಶಕ್ತಿಗಳು ಬೇಕಾಗುತ್ತವೆಂದರೆ, ಕಣ್ಣುಗಳನ್ನು ಮುಚ್ಚಿ ಈ ಫಿಸಿಕಲ್ ವರ್ಲ್ಡ್ ಏನಿದೆ, ಈ ಈ ಭೌತ ಪ್ರಪಂಚ ಮತ್ತು ಸೂಕ್ಷ್ಮ ಲೋಕದ ಪ್ರಪಂಚ ಎರಡನ್ನೂ ದರ್ಶಿಸಬಲ್ಲವನಾಗಿರಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಲ್ಲಿ ನಿಂತು ನೋಡಿದಾಗ ಮನುಷ್ಯ ತಾನು ಕಣ್ಣು ಮುಚ್ಚಿಕೊಂಡಿದ್ದರೂ ತನ್ನ ಭೌತ ಚಕ್ಷುಸಿಗೆ ತನ್ನ ದೇಹ ಗೋಚರಿಸುವುದಿಲ್ಲವಾದರೂ ಭಾವನೆಯಲ್ಲಿ ಮಾತ್ರ ಅದರ ಅಸ್ತಿತ್ವವನ್ನು ಅನುಭವಿಸಿ ತಾನು ಇರುವೆನೆಂದು ಹೇಗೆ ಅರಿಯಬಲ್ಲನೋ ಹಾಗೆ ಸ್ಪಷ್ಟವಾದ ಎಲ್ಲ ವಸ್ತುಗಳೂ ಎಂದರೆ ಘನ, ದ್ರವ, ಅನಿಲ, ವಿದ್ಯುತ್, ಚೇತನ ಜೀವಿಗಳು, ದೇವತೆಗಳು, ಮಾನವರು, ಪ್ರಾಣಿಗಳು, ಸಸ್ಯಗಳು, ಕೀಟಾಣುಗಳು ಎಲ್ಲವೂ ಪ್ರಜ್ಞೆಯ ವಿವಿಧ ಆಕೃತಿಗಳಾಗಿ ಕಾಣುತ್ತವೆ. ಅಂದರೆ ಇವಾಗ ನಾವು ನಮಗೊಂದು ದೇಹ ಇದೆ ಅಂತ ನಮ್ಗೆ ಹೆಂಗೆ ಗೊತ್ತಾಗ್ತದೆ? ನಾವು ಕಣ್ಣು ಬಿಟ್ಕೊಂಡು ನೋಡ್ತಾ ಇದ್ದೀವಿ, ಅದಕ್ಕೆ ನಮ್ಗೆ ಗೊತ್ತಾಗ್ತಾ ಇದೆ ಅಂತ ಅಲ್ಲ. ಅಥವಾ ನಮಗೇನೋ ಶಬ್ದಗಳು ಕೇಳಿಸ್ತಾ ಇದೆ ಸುತ್ತಮುತ್ತ, ಕೇಳಿಸ್ಕೊಳ್ಳೋಕೆ ಒಂದು ಕಿವಿ ಇದೆ, ಸೊ ಕಿವಿ ಇರೋದು ಈ ದೇಹದಲ್ಲಿ, ಹಾಗಾಗಿ ನಮಗೆ ದೇಹ ಇದೆ ಅಂತ ನಮ್ಗೆ ಗೊತ್ತಾಗ್ತಾ ಇದೆ ಅನ್ನೋದು ಅಲ್ಲ. ಹೇಗೆ ನೀ ನಾವು ಕಣ್ಣು ಮುಚ್ಕೊಂಡಾಗ್ಲೂ ಕಿವಿ ಮುಚ್ಕೊಂಡಾಗ್ಲೂ ಯಾವುದೇ ಶಬ್ದಗಳನ್ನ ನಾವು ಕೇಳಿಸ್ಕೊಳ್ದೇ ಇರುವಾಗ್ಲೂ ಯಾವುದೇ ದೃಶ್ಯಗಳನ್ನ ನಾವು ನೋಡದೇ ಇರುವಾಗ್ಲೂ ನಾನಿದ್ದೀನಿ ಅನ್ನೋ ಒಂದು ಫೀಲಿಂಗ್ ಹೆಂಗೆ ಬರುತ್ತಲ್ಲ, ಹಾಗೇನೆ ಆ ಕಾರಣ ಪ್ರಪಂಚದ ದೃಷ್ಟಿಯಿಂದ ನಿಂತು ನೋಡಿದಾಗ ಈ ಎಲ್ಲ ಏನಿದೆ ವಸ್ತುಗಳು, ಘನ, ದ್ರವ, ಅನಿಲ, ವಿದ್ಯುತ್, ಈ ವಸ್ತುಗಳೆಲ್ಲ ಏನಿದೆ ಇದು ಕಾನ್ಷಿಯಸ್ನ ವಿವಿಧ ರೂಪಗಳು ಅಂತ ಆ ಕಾರಣ ಶರೀರದಲ್ಲಿರುವ ವ್ಯಕ್ತಿಗೆ ಗೊತ್ತಾಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂದರೆ ಮಣ್ಣೆ ಮಡಕೆ ಆಯಿತು, ಲೋಟ ಆಯಿತು, ತಟ್ಟೆ ಆಯಿತು ಅಂತ ಹೇಗೆ ಬೇರೆ ಬೇರೆ ಆಕಾರಗಳನ್ನ ತಗೊಳುತ್ತೋ ಹಾಗೆ ಕಾನ್ಷಿಯಸ್ನೆಸ್ಸೇ ಈ ನೀರಾಗಿ, ಗಾಳಿಯಾಗಿ, ವಿದ್ಯುತ್ತಾಗಿ, ಮನುಷ್ಯರಾಗಿ, ಪ್ರಾಣಿಗಳಾಗಿ ಈ ಥರ ಬೇರೆ ಬೇರೆ ಆಕಾರಗಳನ್ನ ತಗೊಂಡಿದೆ ಅನ್ನೋದು ಅವನಿಗೆ ಗೊತ್ತಾಗತ್ತೆ ಕಾರಣ ಶರೀರಿಗೆ ಅಂತ ಅವ್ರು ಹೇಳ್ತಾ ಇದ್ದಾರೆ.